ಅದು ಆಯಾ ತಪ್ಪಿ ಎಲ್ಲೋ ಹೋಗೋ ಹಾವು ಸಡನ್ ಆಗಿ ಯಾವುದೋ ಮನುಷ್ಯರನ್ನೋ ವೆಹಿಕಲ್ ಬೈಕ್ ನುಗ್ಗಿರೋ ಅಂತ ಹಾವು ಅಷ್ಟೇ. ಇಲ್ಲಿ ಪಾರಿವಾಳ ಇದೆ ಅಂತ ಏನು ಬಂದಿಲ್ಲ ಅದು, ಅರ್ಥ ಆಯ್ತಾ? ಏನು ಸಡನ್ ನುಗ್ಬಿಟ್ಟದೆ ಅಷ್ಟೇ ಅದು. ಇದು ಸೇಫ್ಟಿ ಜಾಗ ಅಲ್ಲ. ಈ ಗ್ಯಾರೇಜ್ಗಳಲ್ಲಿ ಸುಮಾರು ಆಯಿಲ್ ಕಂಟೆಂಟ್ಗಳು ಬೇಕಾದಷ್ಟು ಇರ್ತವೆ. ಕೆಮಿಕಲ್ಲು, ಡೀಸೆಲ್ ಇರ್ಬೋದು, ಪೆಟ್ರೋಲ್ ಇರ್ಬೋದು, ಆಯಿಲ್ ಇರ್ಬೋದು. ಆ ಕೆಮಿಕಲ್ ಸಹಿಸೋಲ್ಲ, ಏನೋ ಬಚ್ಚಿಟ್ಕೊಂಡು ಕೂತಿದೆ ಅಷ್ಟೇ ಅದು. ಇಷ್ಟು ಗಾಡಿ ಎಲ್ಲ ತೆಗೆದ ಮೇಲೆ ಗೊತ್ತಾಗಿರೋದು ಅದು. ಯಾವ ಚಿಕ್ಕ ಹಾವು ಇರ್ಬೋದು, ನೀರು ಹಾವು ಇರ್ಬೋದು ಅನ್ಕೊಂಡಿದ್ದೆ ನಾನು. ನಾಗರಾವ್ ಅದು. ಈಗ
आ बड़ा है भी,
ಕೆತ್ತ ಮಟ್ಟಿ ಬಡ
बड़ा है।
ನಾಲ್ಕು ಸಂಪೆ.
हाँ ನಾಲ್ಕು ಸಂದು. ದೊಡ್ಡದು, ಎಷ್ಟು ದೊಡ್ಡದು ಇದು?
ಅದು ಆಯಾ ತಪ್ಪಿ ಎಲ್ಲೋ ಹೋಗೋ ಹಾವು ಸಡನ್ ಆಗಿ ಯಾವುದೋ ಮನುಷ್ಯರನ್ನೋ ವೆಹಿಕಲ್ ಬೈಕ್ ನುಗ್ಗಿರೋ ಅಂತ ಹಾವು ಅಷ್ಟೇ. ಇಲ್ಲಿ ಪಾರಿವಾಳ ಇದೆ ಅಂತ ಏನು ಬಂದಿಲ್ಲ ಅದು, ಅರ್ಥ ಆಯ್ತಾ? ಏನು ಸಡನ್ ನುಗ್ಬಿಟ್ಟದೆ ಅಷ್ಟೇ ಅದು. ಇದು ಸೇಫ್ಟಿ ಜಾಗ ಅಲ್ಲ. ಈ ಗ್ಯಾರೇಜ್ಗಳಲ್ಲಿ ಸುಮಾರು ಆಯಿಲ್ ಕಂಟೆಂಟ್ಗಳು ಬೇಕಾದಷ್ಟು ಇರ್ತವೆ. ಕೆಮಿಕಲ್ಲು, ಡೀಸೆಲ್ ಇರ್ಬೋದು, ಪೆಟ್ರೋಲ್ ಇರ್ಬೋದು, ಆಯಿಲ್ ಇರ್ಬೋದು. ಆ ಕೆಮಿಕಲ್ ಸಹಿಸೋಲ್ಲ, ಏನೋ ಬಚ್ಚಿಟ್ಕೊಂಡು ಕೂತಿದೆ ಅಷ್ಟೇ ಅದು.
ಹಾಂ
ಯಾರು ಇಲ್ಲದಾಗ ತನ್ನ ಪಾಡು ತಾನು ಆಚೆನೇ ಹೋಗ್ತದೆ ಅದು.
ಬಿಡಿ ಬಿಡಿ, ಆಚೆ ಏನು ಆಚೆ ಬಿಡಿ.
ಹಾಂ
ಇಲ್ಲಿ ಹೊರಗಡೆ ಆಗಲ್ಲ.
ಕೊಡಿ,
ಯಾವ ಕುಮಾರ? ಓಹೋ,
ಕಾಣಿಸಲ್ಲ ಸರಿ.
ಏ ಕಾಮ ಹೋಗ್ ಬಾ.
क्या सिद्धू सुल्तान
कहाँ से तो नगर से कहाँ बस चिचा कहाँ
नहीं पर बहुत सारा है। आ रही थी।
बोलते उठाया नहीं, उठाया नहीं।
हाँ नहीं बा चाचा बोले मैं गाड़ी में कुछ मैं जो तो आओ मैं हम निकल के तुम आओ कुछ हो कोई बात नहीं।
हाँ हाँ है।
ಇದೆಯಾ ಸರ್?
ಕಾಣಿಸ್ತಾ ಇದೆಯಾ?
ಹಾಂ
ಇಲ್ಲಿ ನನ್ನ ಕ್ಯಾಮ್ರಾದಲ್ಲಿ ಇಲ್ಲಿ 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 ಕಾಣಿಸ್ತಾ ಇದೆಯಾ?
ಹಾಂ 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 ಇದೆಯಲ್ಲ. ಹಾಂ इस्माइल ए वो जाना उधर है। है देखो कैमरे में।
ಹಾಂ, ಈಗ
आ बड़ा है भी,
ಇವು ಸಾಮಾನ ಪೂರ ಉಡಮ
ಕೆತ್ತ ಮಟ್ಟಿ ಬಡ
बड़ा है।
ಹಾ
ನಾಲ್ಕು ಸಂಪೆ.
हाँ नाक समझो हाँ दिख रही है ना, फंग दिख रही है ना।
ಉಡೇ ನೋಡು ಉಡೇ.
ಹ್ಞೂ ಚೋಡ ಬೈ, ರಿಮೂವ್ ಮಾಡ್ಬೇಕು ಇದನ್ನೆಲ್ಲ ತೆಗಿಬೇಕು.
ಇದೆಲ್ಲ
ಹ್ಞೂ ಮತ್ತೆ ತೆಗೆದು ಹೆಂಗೆ ಸಿಗ್ತದೆ ಇದು?
ಯಾವ
ಅಲ್ಲ ಈಗಲೆಲ್ಲ ಇದು.
ಒಂಟಿ ಇಟ್ಟದ್ರೆ ಹಿಂಗೆ
ಹಾಂ, ಓ ಅಣ್ಣ ನೀನು ಬಂದಿ ಅಣ್ಣ.
ನಾನೇ ನಂಬರ್ ಕಳಿಸಿದ್ದು.
ಹಲೋ ಹೇಳಮ್ಮ, ಹೇಳಪ್ಪ.
ಯಾರ?
ಅಣ್ಣ ನೀವೊಂದು ಲೈನ್ ನಿಂತ್ಕೊಬಿಡಿ ಮತ್ತೆ ಯಾರು ಕಾಣ್ತಾ ಇಲ್ಲ.
ಆಗ್ತಂದ್ರೆ ಇತ್ತು ನುಗ್ಬಿಟ್ಟಿದ್ರೆ ಕಷ್ಟ ಆಗೋದು.
कुमार को बंदे तुम्हारा नाम
ಓ ಹಾಕಿ ಒಳಗಲ್ಲ ಸೈಲೆನ್ಸರ್ ಸೈಲೆನ್ಸರ್ ಗಿಲೆನ್ಸರ್ ನುಗ್ಬಿಟ್ರೆ ಹೇಳೋ ಅಲ್ಲಿ.
ನೋಡಿ ಈ ಗ್ಯಾಪಲ್ಲಿ ನುಗ್ಬಿಟ್ಟಿರೋದು ಇಲ್ಲಿ.
ಹಾ
ಗಾಡಿ ಬಾಗ್ಲಾಕಿದ್ಮೇಲೆ ಏನಾದ್ರು ಮಾಡಕ್ ಬಿಡಪ್ಪ ಅಂದ್ರೆ.
ಇಲ್ಲ ಇಲ್ಲ, ಅಲ್ಲಿವರೆಗೆ ಏನು ಬರಲ್ಲ ಬಿಡಿ.
ಅಲ್ಲ ಅಲ್ಲ, ಈಗಲ್ಲ, ಬಾಗ್ಲಾಗಿದ್ಮೇಲೆ.
ಬಾಕಲಾಗದ್ಮೇಲೆ ಅದು ಮುನ್ ಮುನ್ನೆಚ್ಚರಿಕೆ ಮೊದಲೇ ಮಾಡಬೇಕಾಗಿತ್ತು. ಆಗ ನುಗ್ತಿರ್ಲಿಲ್ಲ ಹಾವು, ಆ ಕಾರಣಕ್ಕೆ ನುಗ್ಗಿರೋದು.
ನಾವು
ಗ್ಯಾಪ್ ಇತ್ತಲ್ಲ, ನುಗ್ಬಿಡ್ತು ಒಳಗೆ. ಎಲ್ಲೋ ಹೋಗೋ ಹಾವು ಇಲ್ಲಿ ಬಂದೈತೆ ಅಷ್ಟೇ, ಇನ್ನೇನಿಲ್ಲ.
ಹೇಳ್ಬೇಕಪ್ಪ ಅವನ್ಗೆ.
ನೀನದೇ ಲಿಫ್ಟಪ್ಪ
ಈಗ ಬಂದ
ಎಲ್ಲ ಬಂದು
ಬರೋಬರ್
ಕಾಣ
ನೋಡಿ ನೋಡಿ, ಹೋಗಿ ನೋಡಿ. ಗೊತ್ತಾಗಿದ್ದಕ್ಕೆ ಒಳ್ಳೇದಾಯಿತು, ಗೊತ್ತಾಗಿಲ್ಲದೆ ಇದ್ರೆ
ಬೆಳಗ್ಗೆ
ಮೊಬೈಲ್ ಮೊಬೈಲ್ ಇಲ್ಲೇ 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 ವಾತಿ
ವಾರಕ್ಕೂ
ಸೈಲೆನ್ಸರ್ ನೋಡಪ್ಪ.
ಅಷ್ಟೊಂದು ಅಲ್ಲಿ ಹೋಗ್ತಿಲ್ಲ, ಅಲ್ಲಿಗೆ ಹೋಗ್ತೀವಿ ನಾವು ಮುಂಚೆ.
ಅದೇ ಅಂತ
ಇಷ್ಟು ಕಡೆ ಎಲ್ಲ ತೆಗೆಸ್ಮೇಲೆ ಗೊತ್ತಾಗಿರೋದು ಅದು. ನಾನು ಯಾವ್ದು ಚಿಕ್ಕ ಹಾವು ಇರ್ಬೋದು, ನೀರು ಹಾವು ಇರ್ಬೋದು ಅನ್ಕೊಂಡಿದ್ದೆ ನಾನು.
ನಂಗೆ ಏನು ಭಯ ಅಂದ್ರೆ ನಗರ ತಾನೆ ಅದು.
ನಾಗರಾವೆ ಅದು.
ಇಲ್ಲಿ ಯಾವುದು ನೀರಾವು ಇಲ್ಲ ಬಿಡಿ ಇಲ್ಲಿ. ಎಲ್ಲ ನಗರ.
ಇಲ್ಲಿ ಹೇಳಿದ್ದು ನಿಮಗೆ. ಈಗ ಆನ್ ಮಾಡಿದೆ, ಈಗ ಟಚ್ ಮಾಡ್ತಾರೆ.
ಹಾ ಮೈಕ್ ಬೇಯಿಸಿದೆ.
ಒಬ್ಬರು ಮೊಬೈಲ್ ಇರೋರು ಬನ್ನಿ.
ಕೆಮ್ ಜಮ್ಗತ ಯಾರಂತೆ.
ಹತ್ರ ಬರಲ್ಲ ಬಾಯಿ ಮಾತಕನ.
ಓ
ಓ ಎಲ್ಲ ಯಾಕೆ ದಸ್ಗಿರ್ತ ನಿಂಗಾರೆ ಬಾ.
ಓ
ಯಾವ ನಗರವಾ ನಗರವಾ?
ಹ್ಞೂ
ಏ ನಾಲ್ಕು ತಂಬು ಕೈತ ಕ್ಯಾರ.
ನಾಗರಾವ್ ಕಪಲು ಯಾರು.
ಯಾರಪ್ಪ ಹೇಳಿದ್ದು?
ಯಾರೋ ಫೋನ್ ಮಾಡಿದ್ರು, ಹೊರಟಿದ್ರು ಹೊರಟಿದ್ರು.
ಅದೇ ಹೇಳೋರಲ್ಲ ನಿಂಗೆ ಫೋನ್ ಮಾಡಿ.
ಬೆಳೆಯಕ್ ನಾನೇ ತೆಗಿಬೇಕಿತ್ತು ಗ್ಯಾರೇಜ್ನ.
ಇವರೇ ತೆಗಿಬೇಕಾಗಿತ್ತು ಬೆಳಿಗ್ಗೆ.
ಯಾರು ಚಡ್ಡಿ ಹಾಕೊಂಡಿರ್ತಿಲ್ಲ, ನುಗ್ಗದ ಚಡ್ಡಿ ಒಳಗೆ.
ಇರ್ಲಿ ಬಿಡೋಣ, ಇರ್ಲಿ ಅಂತಾನೆ.
ಹ್ಮ್. ಬಾಜು ನಾವು ಸದ್ಯ ಸಿಕ್ಕಲ್ಲ ನಾವು ಎಲ್ಲಿ ಗ್ಯಾರೇಜ್ ಎಲ್ಲ.
ಹಾಗೆ
ಬಿಡು ಭಯ ಏನಿದೆ ಬಿಡು, ಇದು ಇಲ್ಲಿ ಇಲ್ಲ ಸದ್ಯ, ಎಲ್ಲೂ ಸಿಗ ಎಲ್ಲೂ ಹೋಗಲ್ಲ. ಈ ಗಾಡಿಯಲ್ಲಿ ನುಗ್ಬಿಟ್ರೆ ಕಷ್ಟ ಅಂತ ಅಷ್ಟೇ ನಾನು.
ಉಳ್ಕೊಂತ.